ಕನ್ನಡ ಚಿತ್ರರಂಗದಲ್ಲಿ ಡಾ. rajkumaar ಹಾಗೂ ಸಾಹಿತಿ ಉದಯಶಂಕರ್ ಅವರ ಜೋಡಿ ಎಂದರೆ ಶ್ರದ್ಧೆ, ನಿಷ್ಠೆ ಹಾಗೂ ಸಂಸ್ಕೃತಿಯ ಪ್ರತೀಕವಾಗಿದೆ. ಅಣ್ಣಾವ್ರು ನಟಿಸಿದ ಹಲವು ಸಿನಿಮಾಗಳಲ್ಲಿ ಕನಿಷ್ಠ ಒಂದು ಹಾಡು ಅಥವಾ ಸಂಭಾಷಣೆ ಉದಯಶಂಕರ್ ಅವರದ್ದೇ ಇರುತ್ತಿತ್ತು. ಆದರೆ ಒಂದೇ ಒಂದು ಸಿನಿಮಾ ಅತಿ ವಿಚಿತ್ರವಾಗಿ ಈ ಜೋಡಿ ಕೆಲಸ ಮಾಡದೆ ದೂರಾದ ಸಿನಿಮಾವೆಂದರೆ ಅದು ಆಕಸ್ಮಿಕ. ನಾಗಾಭರಣ ನಿರ್ದೇಶಿಸಿದ ಈ ಸಿನಿಮಾದಲ್ಲಿ ಉದಯಶಂಕರ್ ಒಂದು ಹಾಡನ್ನು ಕೂಡ ಬರೆಯಲಿಲ್ಲ ಯಾಕೆ? ಹಾಗೂ ಸಿನಿಮಾದ ಅರ್ಧಕ್ಕೆ ಹೋದ ಕಾರಣವೇನು? ಹಾಗೂ ರಾಜ್ಕುಮಾರ್ ಅವರ ಜೊತೆ ಯಾವ ಭಿನ್ನಾಭಿಪ್ರಾಯವಿತ್ತು? ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಮಾಯಾವಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆಕಸ್ಮಿಕ ಸಿನಿಮಾವನ್ನು ಶಿವರಾಜ್ ಕುಮಾರ್ಗೆ ಮಾಡಬೇಕು ಎಂದುಕೊಂಡು ಅಣ್ಣವರಿಗೆ ಕತೆ ಹೇಳಲಾಯಿತು. ಆದರೆ ಆ ಕತೆ ಅಣ್ಣವರಿಗೆ ಬಹಳ ಇಷ್ಟವಾಯಿತು. ಹೀಗಾಗಿ ಒಂದಿಷ್ಟು ಬದಲಾವಣೆಗಳನ್ನು ಮಾಡಲಾಯಿತು. ನಾಗಾಭರಣ ಹಾಗೂ ಉದಯಶಂಕರ್ ಇಬ್ಬರು ಸೇರಿ ಚಿತ್ರಕತೆ ಹಾಗೂ ಡೈಲಾಗ್ ತಿದ್ದುಪಡಿ ಮಾಡುವುದಕ್ಕೆ ಶುರು ಮಾಡುತ್ತಾರೆ. ಆಕಸ್ಮಿಕ ಇದು ತರಾಸು ಅವರ 3 ಕಾದಂಬರಿಯನ್ನು ಆಧರಿಸಿದ ಸಿನಿಮಾವಾಗಿತ್ತು. ಈ ಸಿನಿಮಾದ ಸ್ಕ್ರಿಪ್ಟ್ ಮಾಡಿಕೊಂಡು ನಾಗಾಭರಣ ಅಣ್ಣವರಿಗೆ ಕತೆ ಹೇಳುವುದಕ್ಕೆ ಹೊರಟರು. ದಿನಪೂರ್ತಿ ಕತೆ ಕೇಳಿದ ಅಣ್ಣವರು ನಾಳೆ ನೋಡೋಣ ಅಂತ ಎದ್ದು ಹೋಗುತ್ತಾರೆ. ಅಣ್ಣವರು ಎದ್ದು ಹೋದ ಮೇಲೆ ಪಾರ್ವತಮ್ಮ ಅವರು ನಾಗಾಭರಣ ಅವರನ್ನು ಕರೆದು ಅವರಿಗೆ ಕತೆ ಇಷ್ಟ ಆಗಿದೆ, ಅವರೇ ಮಾಡಬೇಕು ಅಂತ ಇಷ್ಟಪಡುತ್ತಿದ್ದಾರೆ ಎಂದು ಹೇಳುತ್ತಾರೆ. ಖಂಡಿತ ಇದು ಆಗಲ್ಲ ಎಂದು ನಾಗಾಭರಣ ಅವರು ಹೇಳುತ್ತಾರೆ. ಇದು ಶಿವರಾಜ್ ಕುಮಾರ್ ಅವರನ್ನು ನೋಡಿಕೊಂಡು ಮಾಡಿದ ಸಿನಿಮಾವಾಗಿದೆ, ಅಣ್ಣವರು ಮಾಡೋದಕ್ಕೆ ಆಗುವುದಿಲ್ಲ ಎಂದರು. ಆಗ ಪಾರ್ವತಮ್ಮ ಅವರು ನೀವು ಉದಯಶಂಕರ್ ಕೂತು ಮಾಡಿ ಎಂದರು. ಆಕಸ್ಮಿಕ ಸಿನಿಮಾ ಮಾಡುವಾಗ ಉದಯಶಂಕರ್ ಅವರಿಗೆ ಕಣ್ಣಿನ ಸಮಸ್ಯೆಯಾಗಿತ್ತು. ಅವರಿಗೆ ಕಾದಂಬರಿಯನ್ನು ಓದುವುದಕ್ಕೆ ಆಗುತ್ತಿರಲಿಲ್ಲ. ಹೀಗಾಗಿ ನಾಗಾಭರಣ ಆಡಿಯೋ ರೆಕಾರ್ಡ್ ಮಾಡಿ ಕಳಿಸಿದ್ದರು. ಉದಯಶಂಕರ್ ಅದನ್ನು ಕೇಳಿ ಅವರ ರೀತಿಯಲ್ಲಿ ಸಂಭಾಷಣೆ ಬರೆಯುತ್ತಾರೆ. ಅದು ಕೇಳುವಾಗ ಬರೆಯುವಾಗ ಸ್ವಲ್ಪ ಸಮಸ್ಯೆಯಾಗಿದೆ. ಮರುದಿನ ಉದಯಶಂಕರ್ ಡೈಲಾಗ್ ಓದುವಾಗ ಇದು ಯಾಕೋ ಸರಿ ಹೋಗುತ್ತಿಲ್ಲ ಎಂದು ಅಣ್ಣವರು ಹೇಳುತ್ತಾರೆ. ಅಣ್ಣವರು ಯೋಚಿಸಿದ ಪಾತ್ರದ ರೀತಿ ಇದು ಬರ್ತಾ ಇಲ್ಲ ಎಂದು ಅವತ್ತು ಸಂಜೆ ನಾಗಾಭರಣ ಹಾಗೂ ಪಾಲ ಸುದರ್ಶನ್ ಕೂತು ಡೈಲಾಗ್ ಅನ್ನು ಅಣ್ಣವರಿಗೆ ಬೇಕಾದ ಹಾಗೆ ಬರೆಯುತ್ತಾರೆ. ಮಾರನೇ ದಿನ ಅಣ್ಣವರಿಗೆ ರೀಡಿಂಗ್ ಕೊಟ್ಟಿದ್ದರು. 10 ಸೀನ್ ಆಗುವಾಗಲೇ ಉದಯಶಂಕರ್ ಅವರಿಗೆ ಗೊತ್ತಾಗಿ ಹೋಗಿತ್ತು, ಇದು ನಾನು ಬರೆದಿರುವ ಸಂಭಾಷಣೆ ಅಲ್ಲ, ಅವರು ಬದಲಾಯಿಸಿಕೊಂಡು ಮಾಡುತ್ತಿದ್ದಾರೆ ಎಂದು. ಆ ಕ್ಷಣದಲ್ಲಿ ಉದಯಶಂಕರ್ ಎದ್ದು ಹೋದರು. ಅವತ್ತು ಎದ್ದು ಹೋದ ಉದಯಶಂಕರ್ ಆ ಸಿನಿಮಾಗೆ ಎಂಟ್ರಿ ಕೊಡಲೇ ಇಲ್ಲ. ಇಲ್ಲಿ ಯಾರಿಗೂ ಅವಮಾನ ಮಾಡುವ ಉದ್ದೇಶವಿರಲಿಲ್ಲ. ಅಣ್ಣವರು ಉದಯಶಂಕರ್ ಅವರ ಮನಸ್ಸನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದರು. ಮುಂದೆ ಒಡಹುಟ್ಟಿದವರು ಸಿನಿಮಾದಲ್ಲಿ ಉದಯಶಂಕರ್ ಹಾಗೂ ಅಣ್ಣವರು ಮತ್ತೆ ಕೂಡಿ ಕೆಲಸ ಮಾಡುತ್ತಾರೆ. ಈ ಘಟನೆ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು.